ಅವರೇ, ತಿಪ್ಪೇಸ್ವಾಮಿ ಯಾವ್ದೋ ಪ್ರಕರಣ ಇದು ಮಾಡಬೇಡಿ.
ಕರ್ಸಿರೋದು ಕಳ್ಳ ಕೊಟ್ಟಿರೋ ಸ್ಟೇಟ್ಮೆಂಟ್ ಮೇಲೆ ವಿಚಾರಣೆ ಕರ್ಸಿರೋದು.
ಕಳ್ಳ ಬಂದವ್ರಿಗೂ ನ್ಯಾಯ ಕೊಡಿ.
ನಿಜವಾಗಿ ವಿಚಾರಣೆ ಕರ್ಸಿದೀವಿ, ನೋಟಿಸ್ ಜಾರಿ ಮಾಡಿದೀವಿ.
ನಾವೇನೋ ಅಡ್ಡಿ ಕೊಡ್ಸಿದೀವ? ಆ ಪ್ರಕರಣ ಅಡ್ಡಿ ಕೊಡ್ಸಿದೀವ?
ನಿಮ್ಮಿಂದ ಹೇಳಿಸ್ಕೊಂಡೆ ನಾವ್ ಇಲ್ಲಿ ಕುಖ್ಯಾತಿ ಮಾಡಿಲ್ಲ.
ಏನು ಈಗ ಮೂರ್ ದಿವಸ ಹೆಂಗ್ ಇಟ್ಕೊಂಡ್ರಿ ನೀವು?
ನಾವೇನ್ ಯಾವ್ದು ಯಾವ್ದು ಇಲ್ಲಿ ರಿಯಲ್ ಎಸ್ಟೇಟ್ ಮಾಡ್ತಾ ಇಲ್ಲ, ಗೊತ್ತಾಯ್ತಾ?
ಮೂ ಮೂರ್ ದಿವಸದಿಂದ ಹೆಂಗ್ ಇಟ್ಕೊಂಡ್ರೆ? ಅಕ್ರಮ ಬಂಧನ ಇಟ್ಕೊಂಡ್ರಿ.
ನೀವೇನ್ ಮಾಡ್ತಾ ಇದ್ರ ನಮಗೆ ಗೊತ್ತಿದೆ. ಇಲ್ಲಿ ಕುತ್ಕೊಂಡು ನೀವು ಅಲ್ಲೋಗಿ ಮಾತಾಡಿ, ನೀವು ಹೊರಗೋಗಿ ಮಾತಾಡಿ, ನೀವು ಹೋಗಿ ಹೋಗಿ ಹೊರಗೋಗಿ ಮಾತಾಡಿ.
ಹಾ, ಯಾವ್ದು? ಆಯ್ತು ಬನ್ರಪ್ಪ, ಬರ್ರಪ್ಪ, ಅಲ್ಲಿ ಇಟ್ಕೊಳ್ಳ, ಬರ್ರಪ್ಪ ಬರ್ರಪ್ಪ.
ಅವ್ರು ಬಂದಿದ್ದಾರೆ, ಹ್ಯೂಮನ್ ರೈಟ್ಸ್ ನವ್ರು ಎಂಕ್ವೈರಿ ಮಾಡ್ತಾರೆ.
ಏನು ಸ್ಟೇಷನ್ ಅಲ್ಲಿ ವಿಡಿಯೋ ಮಾಡೋದು ಅಪರಾಧ ಅಲ್ಲ, ಸ್ಟೇಷನ್ ಅಲ್ಲಿ ವಿಡಿಯೋ ಮಾಡೋದು ಅಪರಾಧ ಅಲ್ಲ.
ನೀವೇನ್ ನಮಗೆ ಎಂಕ್ವೈರಿ ಮಾಡಿ, ನಿಮಗೇನ್ ಕೆಲಸ ಇಲ್ಲಿ?
ನಿಮ್ ನಮಗೆ ಇದೇ ಕೆಲಸ, ಕೆಲಸ ಕೆಲಸ ಇದೇ ಕೆಲಸ, ಕರಡನ್ನು ಬಯಲು ಮಾಡೋದೇ ಕೆಲಸ, ಇದೇ ಕೆಲಸ ನಮ್ಗೆ ಇದೆ.
ನಿಮಗೇನೇ ಕೆಲಸ? ಹೋಗಿ ಹೊರಗೋಗಿ ಮಾತಾಡಿ, ಹೊರಗೆ ಹೋಗಿ ಮಾತಾಡಿ, ನೀವು ಹೊರಗೋಗಿ ಮಾತಾಡಿ.
ನಾವು ಹೋಗ್ತೀವಿ.
ಸಾವಿರ ಜನ ವಿಚಾರಣೆ ಕರ್ಕೊಂಡ್ ಬರ್ತಾರೆ, ಅಧಿಕಾರ ಇದೆ.
ನಾವೆಲ್ಲರೂ
ನೋಡಿ, ನಮಗೆ ವಿಚಾರಣೆ ಕರ್ಕೊಂಬರಕ್ಕೆ ಅಧಿಕಾರ ಇದೆ, ವಿಚಾರಣೆ ಕರ್ಕೊಂಡ್ ಬರ್ತೀವಿ.
ನೋಡ್ರಿ, ಹಾ
ನೀವು ಹೊರಗೆ ಹೋಗಿ ಅಲ್ಲೋಗಿ ಮಾತಾಡಿ.
ಕೇಳಿಸ್ಕೊಳ್ಳಿ, ಆಯ್ತು, ಇದು ಕೇಳಿಸ್ಕೊಳ್ಳಿ, ಆಯ್ತು ಆಯ್ತು, ಕೇಳಿಸ್ಕೊಳ್ಳಿ.
ನಮಗೆ ಡಿಸ್ಟರ್ಬ್ ಆಗೋದು ಬೇಡ ಡ್ಯೂಟಿಗೆ. ನೀವು ಹೋಗಿ ಅಲ್ಲಿ ಕರ್ಕೊಂಡೋಗಿ ಮಾತಾಡಿ. ನೀವು ನೀವು ಮಾಡಿ, ನೀವು ನೀವು ಮಾಡಿ, ನೀವು ಅಲ್ಲಿ ನೀವು ನೀವು ಅಲ್ಲೋಗಿ ನೀವು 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 ಪ್ರೆಸ್ ಅಡ್ರೆಸ್ ಮಾಡಿ, ಏನಾರು ಮಾಡಿ.
ಸಾರ್ವಜನಿಕ ಡಿಸ್ಟರ್ಬ್ ಆಗ್ತಾ ಇದೆ, ಇರ್ಲಿ. ಈಗ ಹಾ ಬರ್ರಪ್ಪ, ಅಲ್ಲಿ ಬರ್ರಪ್ಪ, ಅಲ್ಲಿ ಬರ್ರಪ್ಪ. ಅಲ್ಲ ಎಲ್ಲ ಇಲ್ಲಿ ವಿಡಿಯೋ ಮಾಡಿದ್ರೆ ಕಾನೂನು ಅಪರಾಧ ಅಲ್ಲ ಇದು.
ನೀವು ಹೋಗಿ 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 ಮಾಡ್ಕೊ ಹೋಗಿ, ನೀವು ಮಾಡ್ಕೊ ಹೋಗಿ.
ಏನು ಕಾನೂನು ನಾವು ಬರ್ತಕ್ಕಂಥ ನಾವು ಮಾಡ್ತಿಲ್ಲ ಇದು.
ಏ ಹೋಗಿ ಅಂದ್ರೆ ನೀವು ಹೋಗಿ ನೋಡ್ರಿ, ಇವ್ರನ್ನ ಕರ್ಕೊಂಡು ಹೋಗಿ ಇವ್ರನ್ನ.
ಏ ಏ ಬರ್ರಪ್ಪ, ಬರ್ರ, ಏ ಬನ್ರಿ ಬನ್ರಿ, ಅಲ್ಲಿ ನಿಂತ್ಕೊಂಡು, ಅಲ್ಲಿ
ಇದು ನಮ್ದೇ ತಾನೇ ಇರೋದು,
ಹೌದೌದೌದು,
ನಿಂತ್ಕೊಂಡು, ಏ ಇಲ್ಲಿ ನಿಂತ್ಕೊಂಡು, ಏ ಇಲ್ಲಿ ನಿಂತ್ಕೊಂಡ್ರೆ ಬನ್ರಿ ಇಲ್ಲ.
ಸಾರ್ವಜನಿಕರ ಇದು. ಏನು ನಿಮ್ಮ ಮನೇನಾ ಇದು?
ಹ್ಯೂಮನ್ ರೈಟ್ಸ್ ಅವ್ರು ಬಂದರೆ ಅವ್ರು ತನಿಖೆ ಮಾಡ್ತಾರೆ.
ಹಾ, ಅವ್ರೇನ್ ಬಂದಿಲ್ಲ, ನಾವು ಕರ್ಕೊಂಡ್ ಬಂದಿರೋದು ನಿಮ್ಮ ಕಿಡ್ನಾಪರ್ಗಳನ್ನ ಹಿಡಿಯಕ್ಕೆ.
ನೀವೇನ್ ಮಾಡೋದ್ ಬೇಡ, ನೀವೇನೆಲ್ಲ ತನಿಖೆ ಮಾಡೋದು. ನಡಿ.
ಹೌದು,
ಹ್ಯೂಮನ್ ರೈಟ್ಸ್ ಅವ್ರು ಬಂದರೆ ಮಾಡ್ತಾರೆ ಅವ್ರು.
ಬನ್ರಿ ಅಲ್ಲಿ.
ನಿಮ್ ಮನೆ ಆದ್ರೆ ಮಾತಾಡಿ ಹೋಗಿ ಅಂತ.
ನಾವು ವಿಚಾರಣೆ ಕರ್ಕೊಂಡ್ ಬಂದಿದೀವಿ, ಮಾಡ್ತೀವಿ ವಿಚಾರಣೆ.
ಇದು ಪ್ರೈವೇಟ್ ಪ್ರಾಪರ್ಟಿ, ಸಾರ್ವಜನಿಕರದ್ದು.
ಕರ್ಕೊಂಡು ಹೋಗಿರೋ ಮುದುಕಿ ಹೆಂಗ್ ಕೊಡಿಸ್ಬೇಕು ಬಂಗಾರನ? ಆ ಯಮ್ಮ ಸತ್ತೋಗಿದ್ದಾಳಲ್ಲ ಹದಿನೈದು ದಿನ,
ಅದನ್ನ ಕೊಡ್ಸಿ.
ಹುಡುಕ್ರೆ, ನಿಜವಾದ ಕಳ್ಳರನ್ನ ಹುಡುಕ್ರೆ, ನಿಜವಾದ ಕಳ್ಳರನ್ನ ಹುಡುಕಿ, ನಿಜವಾದ ಕಳ್ಳರನ್ನ ಹುಡುಕ್ರಿ.
ಈ ಪ್ರಕರಣ ಹಾಕೋದು ಹದಿನೈದು ದಿನ ಬಿಟ್ಟು ಸತ್ತೋಗಿದ್ದಾಳೆ. ಅವ್ರಿಗೆ ನ್ಯಾಯ ಹೆಂಗ್ ಕೊಡ್ತೀರಾ? ಅವ್ರಿಗೆ ನ್ಯಾಯ ಹೆಂಗ್ ಕೊಡ್ತೀರಾ? ನಿಜವಾದ ಕಳ್ಳನೇ, ನಿಜವಾದ ಕಳ್ಳನೇ ಹಿಡಿದಿರೋದು.
ಎಲ್ಲಿಂದ ತರ್ತಾರೆ? ಬಂಗಾರ ಇಲ್ಲಿ ತಗೊಂಬಂದ್ರೆ ಹೆಂಗ್ ಮಾಜಾರ್ ಹೆಂಗ್ ಮಾಡ್ತೀರಾ?
ಅವ್ನ್ ಸ್ಟೇಟ್ಮೆಂಟ್ ಮೇಲೆನೆ, ಅವ್ನ್ ಸ್ಟೇಟ್ಮೆಂಟ್ ಮೇಲೆನೆ ಅವ್ನ್ ಅವ್ನ್ ಕರ್ಕೊಂಡ್ ಬಂದಿರೋದು.
ಬಂಗಾರ ಇಲ್ಲಿ ತಗೊಂಬಂದ್ರೆ ಮಾಜಾರ್ ಹೇಗ್ ಮಾಡ್ತೀರಾ?
ಅವ್ನ್ ನೋಡಿ, ನಾವು ನಾವು ವಿಚಾರಣೆ ಕರ್ಕೊಂಡ್ ಬಂದಿದೀವಿ, ವಿಚಾರಣೆ ಕರ್ಕೊಂಡ್ ಬಂದಿದೀವಿ, ವಿಚಾರಣೆ ಮಾಡ್ತೀವಿ.
ಮಾಜಾರ್ ಎಲ್ಲಿ ಮಾಡ್ತೀರಾ? ಕಾನೂನು ಗೊತ್ತಿಲ್ವಾ ನಿಮ್ಗೆ? ಮಾಜಾರ್ ಪ್ರಕ್ರಿಯೆಗಳು ಗೊತ್ತಿಲ್ವಾ? ಆಯ್ತು, ಯಾರಿಗಾರು ತಿಳಿಸಿದೀರಾ?
ನೀವು ಅದನ್ನ ಕೇಳಕ್ ನಮ್ಮ ಮೇಲಾಧಿಕಾರಿನೂ ಅಲ್ಲ, ಏನೂ ಅಲ್ಲ.
ಬಂಧನ ಮಾಡ್ಬೇಕು, ಯಾಕೆ ಕೇಳ್ಬೇಕು?
ನೀವು ಅಲ್ಲಿ ಕೇಳ್ಕೊ ಹೋಗಿ, ಅಲ್ಲಿ ಪ್ರೆಸ್ ಅಡ್ರೆಸ್ ಮಾಡ್ಕೊ ಹೋಗಿ, ಮಾಡ್ಕೊ ಹೋಗಿ, ಅಲ್ಲಿ ಪ್ರೆಸ್ ಅಡ್ರೆಸ್ ಮಾಡ್ಕೊ ಹೋಗಿ.
ನಿಮ್ಮ ತಪ್ಪುಗಳನ್ನೆಲ್ಲ ಕೇಳ್ಬೇಕಾ? ಪಾರ್ಟಿ ಒನ್ನೇ ನೋಟಿಸ್ ಕೊಟ್ಟಿದ್ದೀರಾ? ಪಾರ್ಟಿ ಒನ್ನೇ ನೋಟಿಸ್ ಕೊಟ್ಟಿದ್ದೀರಾ?
ಹಾ, ಕೊಟ್ಟಿದೀವಿ, ಕೊಟ್ಟಿದೀವಿ.
ಎಲ್ಲಿ ಕೊಟ್ಟಿದ್ದೀರಾ? ಕೊಟ್ಟಿದ್ರೆ ಯಾಕೆ ಅವ್ರಿಗೆ ಬರ್ತದೆ?
ಯಾಕೆ ಕೊಟ್ಟಿದ್ದೀವಿ? ನಿಮಗೇನ್ ತೋರಿಸ್ಬೇಕು ನಾವು?
ಹ್ಯೂಮನ್ ರೈಟ್ಸ್ ಬರ್ತಿದ್ರು ಯಾಕೆ? ಅದು ಸಾರ್ವಜನಿಕ, ಅದು ಯಾವುದು ಎಫ್ ಎಲ್.
ಕೊಟ್ಟಿದ್ದು ಫೈಲಲ್ಲಿ ಇದೆ. ನಾವು ಯಾರಿಗ್ ತೋರಿಸ್ಬೇಕು ಅವ್ರಿಗೆ ತೋರಿಸ್ತೀವಿ. ಹ್ಯೂಮನ್ ರೈಟ್ಸ್ ನ ಬಂದಿದ್ದಾರೆ, ಅವ್ರಿಗೆ ಬಂದಿದ್ದಾರೆ, ಅವ್ರಿಗೆ ತೋರಿಸ್ತೀವಿ, ನಾವು ತೋರಿಸ್ತೀವಿ.
ಹಾ, ಬಂಧನ ಮಾಡ ಅವ್ರ ಮನೆಯಲ್ಲಿ ಹೇಳ್ಬೇಕು, ಹೇಳಿದೀರಾ? ಹಾ ಹಾ, ತೋರಿಸ್ತೀವಿ. ಇವೆಲ್ಲ ಮ್ಯಾನೇಜ್ ಮಾಡ್ತೀರಾ ಇವೆಲ್ಲ?
ನೀವು you don't take the administration to your hand.
ಹಾ, ಏನು ಹೇಳಿ? ಯಾರು ಸಾರ್ವಜನಿಕವಾಗಿ ನಡೆಯೋ ಎಲ್ಲ ಕೃತ್ಯವು ಸಾರ್ವಜನಿಕರು ಪ್ರತಿಕ್ರಿಯಿಸ್ತಾರೆ.
ಅಲ್ಲೋಗಿ ನಮ್ಗೆ ಕೇಳ್ತಾರೆ, ಮೇಲಾಧಿಕಾರಿ ಕೇಳ್ತಾರೆ, ನಾವು ಉತ್ತರ ಕೊಡ್ತೀವಿ, ಉತ್ತರ ಕೊಡ್ತೀವಿ. ನೀವ್ ಯಾರು ಅಲ್ಲ, ಹೋಗಿ ಅಲ್ಲ ಅಲ್ಲೋಗಿ ಅಲ್ಲ ಪ್ರೆಸ್ ಅಡ್ರೆಸ್ ಮಾಡೋಗಿ ಮಾಡೋಗಿ.
ಹಾ ಹಾ, ಯಾರು ಅಲ್ಲ, ಎಲ್ಲ ಸಾರ್ವಜನಿಕರು ನಾವು. ಇಷ್ಟೆಲ್ಲ ಇದ್ ಮಾಡಿ ಬನ್ನಿ ಇಲ್ಲ,
ಗೇಟ್ ಹತ್ರನೇ ಕೂತ್ಕೊಳ್ಳೋಣ ನಡೀರಿ.
ನಿಮ್ ಖಾಕಿ ಯೂನಿಫಾರ್ಮ್ ಅಲ್ಲ, ಹೋಗಿ ಅಲ್ಲಿ.
ಬನ್ನಿ ನಿಂತ್ಕೊಳ್ಳಿ ಇಲ್ಲಿ, ಬನ್ನಿ ಇಲ್ಲಿ ನಿಂತ್ಕೊಳ್ಳಿ.
ನಾವು ವಿಚಾರಣೆ ಮಾಡಕ್ ನ್ಯಾಯಬದ್ಧವಾಗಿ ಕರ್ಸಿರೋದು.
ಇವ್ರಿಗೆ
ನ್ಯಾಯಬದ್ಧವಾಗಿ ಕೇಳ್ತಾ ಇರೋದು.
ಅನ್ಯಾಯ ಆಗಿರೋ ಮುದುಕಿ ಸರ ಕಳ್ಕೊಂಡು ಸತ್ತಿದಾಳಲ್ಲ,
ಆಗುತ್ತೆ, ಇಲ್ಲೇ ಕುತ್ಕೊಳ್ಳೋಣ ಬರ್ರಿ, ಮೇಲಾಧಿಕಾರಿನೇ ಬರ್ಲಿ.
ಅವ್ರಿಗೆ ಕೊಡ್ಸಿ ನ್ಯಾಯ.
ಅವ್ರಿಗೆ ಕೊಡ್ಸಕ್ಕೆ ಮತ್ತೆ ಕರ್ಸಿರೋದು ನಾವು.
ಯಾವ್ದಕ್ಕೆ ನೀವು ಯಾರನ್ನ ಕರ್ಕೊಂಬಂದಲ್ಲ, ಯಾರಿಗೆ ಯಾರನ್ನ ಕರ್ಕೊಂಬಂದ್ ಸುಳ್ಳುದವ್ರನ್ನೆಲ್ಲ ಕರ್ಕೊಂಬರೋದು.
ಹಾ, ಅವ್ರಿಗೆ ಕೊಡ್ಸಕ್ಕೆ ಕರ್ಸಿರೋದು. ಅಲ್ಲೋಗಿ ಮಾತಾಡಿ, ಹೋಗಿ ಹೋಗಿ ಅಲ್ಲೋಗಿ ಪ್ರೆಸ್ ಅಡ್ರೆಸ್ ಮಾಡೋಗಿ, ಮಾಡೋಗಿ, ಹೋಗಿ
ಬಂದ್ರೆ ಇಲ್ಲ
ಆಯ್ತು, ಇಲ್ಲಿ ನಮ್ಗೇನು ಹತ್ತಿಲ್ಲ ಅಂತೆ, ಬನ್ರಿ ಇಲ್ಲೇ ಕುತ್ಕೊಳ್ಳೋಣ.
ನ್ಯಾಯವಾಗಿ. ಮತ್ತೆ ಪೊಲೀಸರು ಹೆಂಗ್ ಕೆಲಸ ಮಾಡ್ಬೇಕು?
ಮಾಡ್ಬೇಕು, ಪ್ರಾಮಾಣಿಕವಾಗಿ ಮಾಡಿ ಅಂತ ಹೇಳ್ತಾ ಇದೀವಿ, ಪ್ರಾಮಾಣಿಕವಾಗಿ ಮಾಡಿ.
ನೈತಿಕವಾಗಿ ನೈತಿಕವಾಗಿ ಬೆಂಬಲ. ಯಾರ ಹತ್ರ ಕೇಳಿದ್ರಿ ಲಂಚನ?
ಏನು
ನೀವು ಲಂಚ ಇಸ್ಕೊಂಡಿದ್ರೆ ಅಂತ ಯಾರ ಹತ್ರ ಕರ್ಕೊಂಬರ್ರಿ ನೀವು, ಕರ್ಕೊಂಬರ್ರಿ ನೀವು.
ಯಾರೇ ಅದನ್ನೇ ನಾನು ಹೇಳಿದ್ದು, ಕರ್ತವ್ಯ ಭ್ರಷ್ಟ ಅಂತ ಹೇಳಿರೋದು.
ಇಲ್ಲಿ ಹೆಂಗ್ ಮಾತಾಡ್ತೀಯ ನೀನು?
ಹೇಳಿರೋದು ನೀವು ಹೆಂಗ್ ಮಾತಾಡ್ತೀರಾ ಅಂದ್ರೆ ಹೆಂಗ್ ಅಕ್ರಮವಾಗಿ ಹೆಂಗ್ ಬಂಧನದಲ್ಲಿ ಇಟ್ರಿ ನೀವು?
ಹೆಂಗ್ ಮಾತಾಡ್ತೀಯ? ಕುಖ್ಯಾತಿ ರಿಯಲ್ ಎಸ್ಟೇಟ್ ಅದು ಇದು ಅಂತ ಮಾತಾಡ್ತೀಯ? ಬಾಯಿದೆ ನನ್ಗೆ ಇದೆ ಅಂತ ಹೆಂಗ್ ಬೇಕಾದ್ರೆ ಮಾತಾಡ್ಬೋದಾ?
ಅಕ್ರಮ ಬಂಧನದಲ್ಲಿ ಹೇಗಿಟ್ರಿ? ಅಕ್ರಮ ಬಂಧನ ಹೇಗ್ ಮಾಡಿದ್ರಿ?
ಏಯ್, ಆ ಅಮ್ಮನ್ ಸುಮ್ನೆ ಅಂತ ಹೇಳ್ರಿ
ನಾವಿಲ್ಲಿ ಕೇಳ್ಕೊಂಡ್ ಕೂತಿದೀವಿ ಅಂತದ.
ಮತ್ತ
ರೇ, ವಿಚಾರಣೆಗೆ ಇವತ್ ಬೆಳಿಗ್ಗೆ ವಿಚಾ ವಿಚಾರಣೆಗೆ ಇವತ್ ಬೆಳಿಗ್ಗೆ ಕರ್ಕೊಂಡ್ ಬಂದಿದೀವಿ, ನೋಟಿಸ್ ಕೊಟ್ಟಿದೀವಿ, ಕಳ್ಳನ್ ಸ್ಟೇಟ್ಮೆಂಟ್ ಮೇಲೆನೆ ಕರ್ಕೊಂಡ್ ಬಂದಿರೋದು.
ಸರ್. ಮೂರ್ ದಿವಸದಿಂದ ಸ್ಟೇಷನ್ ಅಲ್ಲಿ ಇಟ್ಕೊಂಡಿರೋದು, ಬೆಳಿಗ್ಗೆ ಕರ್ಕೊಂಡ್ ಬಂದಿರೋದು ಅಂತ ಇದ್ದೀರಾ.
ಅಲ್ಲ, ಅಕ್ರಮ ಬಂಧನ ಹೇಗ್ ಮಾಡಿದ್ರಿ? ಬಂಧನ ಹೇಗ್ ಮಾಡಿದ್ರಿ?
ಈಗ ತಪ್ಪು ತಿಳ್ಕೊಳ್ಳೋದು ಬೇಡ. ಕಳೆದೋಗಿರ್ತಕ್ಕಂಥ ಮುದುಕಿ, ಕಳ್ಕೊಂಡೋಗಿರ್ತಕ್ಕಂಥ ಮುದುಕಿಗೆ ನ್ಯಾಯ ಹೆಂಗ್ ಕಳೆದೋಗಿರೋ ಮುದುಕಿಗೆ ನ- ಅಲ್ಲಮ್ಮ,
ಆಡಿಯೋ ಇಲ್ವಾ ನಮ್ಮ ಹತ್ರ? ಆಡಿಯೋ ಇದೆ. ನೀವು ದುಡ್ಡು ಕೇಳೋದಿಲ್ಲ, ಒಡವೆ ಕೇಳಿರೋದಿಲ್ಲ, ಪ್ರತಿಯೊಂದು ನಮ್ಮ
ನೀವು ಕೇಳ್ಬೇಕಲ್ವಾ?
ಕಳೆದೋಗಿರೋ ಮುದುಕಿಗೆ ನ್ಯಾಯ ಹೆಂಗ್ ಕೊಡಿಸ್ಬೇಕು?
ಆ ಅಮ್ಮ ಅಳ್ತಾ ಇದೆ, ಆ ಅಮ್ಮ ಅಳ್ತಾ ಇದೆ, ನೀವ್ ಹೆಂಗ್ ಇದ್ ಮಾಡ್ತೀರಾ ಹಾಗಿದ್ರೆ?
ಇವ್ರೇನ್ ಯಾವ ರೀತಿ ಮಾತಾಡಿದ್ರು?
ಕಳೆದೋಗಿರೋ ಮುದುಕಿಗೆ ನ್ಯಾಯ ಹೆಂಗ್ ಕೊಡಿಸ್ಬೇಕು?
ಬೇರೆಯವ್ರನ್ನೆಲ್ಲ ಕೊಡ್ಸೋದು, ಇನ್ನೊಬ್ರ ಮನೆ ಹೊಡೆದು ಇನ್ನೊಬ್ರ ಮನೆ ಹಾಳೋದಲ್ಲ, ಇನ್ನೊಬ್ರ ಮನೆ ಹಾಳು ಮಾಡಿ ನೀವು ಕೊಡೋದಲ್ಲ ನ್ಯಾಯ.
ಬೇರೆ ಏನಿಲ್ಲ, ಕಳ್ಳನ್ ಸ್ಟೇಟ್ಮೆಂಟ್ ಮೇಲೆ ಕರ್ಸಿರೋದು. ನಮಗೇನ್ ಕನ್ಸ್ ಬಿದ್ದಿಲ್ಲ ಅವನು ಅಂತ, ನಮಗೇನ್ ಅವನು ಅಂತ ಕನ್ಸ್ ಬಿದ್ದಿಲ್ಲ.
ಏನೋ ಇನ್ನೊಬ್ರ ಮನೆ ಹಾಳು ಮಾಡ್ಕೊಡು ಅಂತ ಹೇಳಲ್ಲ ಕಾನೂನು. ಏ ಟ್ರೈನಿಂಗ್ ಆಗಿಲ್ವಾ ನಿಮ್ಗೆ?
ಕಳ್ಳ ಹೇಳಿದ್ಕೆ ಕರ್ಕೊಂಡ್ ಬಂದಿರೋದು.
ಟ್ರೈನಿಂಗ್ ಆಗಿಲ್ವಾ?
ಸಾರ್ವಜನಿಕವಾಗಿ ಇದು ಎಲ್ಲರಿಗೂ ಹಕ್ಕು ಇದು.
ಏ,
ಇವ್ರು ಆ ರೀತಿ ಮಾತಾಡೋ ಸರಿ ತಪ್ಪು ಅಲ್ವಾ?
ಬನ್ನಿ ಬನ್ನಿ. ಏ ಇರ್ಲಿ ಬಾರಪ್ಪ, ಇರ್ಲಿ ಬಾರಪ್ಪ, ಇರ್ಲಿ ಬಾರಪ್ಪ,
ಮಾತ್ ಕೇಳ್ತೀಯ ಇಲ್ಲ?
ಏನ್ ಸರ್ ಅದು?
ಇರ್ಲಿ ಬಾರಪ್ಪ,
ಇಲ್ಲೇ ಕುತ್ಕೊಳ್ಳೋಣ
ಏನಿದು
ಇರಿ, ಜನ
ನಡೀರಿ,
ರಿಯಲ್
ನೋಡ್ತಿದಾರೆ.
ಕುತ್ಕೊಳ್ಳೋಣ ನೋಡೋಣ, ನಡೀರಿ ನಡೀರಿ, ಇಲ್ಲೇ ಕುತ್ಕೊಳ್ಳೋಣ ಬನ್ನಿ.
ಮಹೇಶ, ಮಹೇಶ ಬಾ, ಇರ್ಲಿ. ಜನ ಕರ್ನಾಟಕ ಜನ ನೋಡ್ತಿದಾರೆ, ಪೊಲೀಸ್ ಅವರನ್ನ
ಕಳೆದ ಬಾರಿ ಬಂದಾಗ ಅವ್ರು ಅದೇ ಮಾತು ಮಾತಾಡಿದ್ದು.
ಏನ್ ಮಾತಾಡ್ತಾರೆ
ಪೊಲೀಸರನ್ನ ನೋಡ್ತಿದಾರೆ.
ಏ ಹೋಗಿ ಅನ್ಬಿಟ್ರು, ಏನದು ಅರ್ಥ?
ನಿಮಗೆ ನ್ಯಾಯ
ಏನ್ ಅವ್ರ ಮನೆಗ್ ಬಂದಿದೀವ ನಾವು?
ಏ ಸುಮ್ಮನೆ ನಾಚಿಕೆ ಆಗ್ಬೇಕೆಲ್ಲ, ಕಾಕಿ ಬಟ್ಟೆ
ಸ್ಟೇಷನ್ ಹತ್ರ ಬಂದ
ಅವ್ರ ಮನೆಗ್ ಬಂದಿದ್ರೆ ಮಾತಾಡ್ತಾರೆ ಆ ರೀತಿ.
ಅಣ್ಣ ಚೀತು ಅಂತಾರೆ, ನಾಚಿಕೆ ಆಗ್ಬೇಕು. ನಿಮ್ ಮನೆಗೆ ಹೆಂಗ್ರಿ ಹೋಗ್ತಾರ ನೀವೆಲ್ಲ ಇವೆಲ್ಲ ಇಟ್ಕೊಂಡು?
ಮುಟ್ಟಕ್ಕೆ ಹಕ್ಕಲ್ಲ ಇಲ್ಲ ಇವ್ರಿಗೆ.
ಹಾ ಬನ್ರಿ ಇಲ್ಲಿ ಬನ್ನಿ, ಬರಪ್ಪ.
ಏ ತಿಪ್ಪೇಸ್ವಾಮಿ ಅವರು ಕಳೆದ ಬಾರಿನೂ ಹಾಗೆ ಮಾತಾಡಿದ್ರು. ಏ ಹೋಗ್ರಿ ಆಚೆ ಅಂತ. ಏನಾಗಾರೆ ಅವ್ರ ಮನೆಗೆ ಬಂದಿದೀವಿ ನಾವು.
ಇವ್ರು ಇವ್ರು ನಾವು ಇವ್ರ ಜೀತದಾಳುಗಳಲ್ಲ, ಅದಕ್ಕೆ ಹೋಗ್ರಿ ಆಚೆ ಅನ್ನೋದು.
ಹಾ, ಏ ಅವ್ರ ಮನೆಗೆ ಬಂದಿದ್ದೀವಿ.
ಜೀತದಾಳುಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ ಎಲ್ಲಾರು ಇವ್ರನ್ನ.
ಒಬ್ರು ಒಬ್ರು ಮುಟ್ಟಬಾರ್ದು ಹಿಂಗೆ, ಅವರು ಟಚ್ ಮಾಡಬಾರ್ದು.
ನಾಳೆ ಬೆಳಗ್ಗೆ ನಾಳೆ ಬೆಳಗ್ಗೆ ಯಾವತ್ತೂ ಶಾಶ್ವತ ಅಲ್ಲ ಸ್ವಾಮಿ, ಪದವಿ ಶಾಶ್ವತ ಅಲ್ಲ ನಿಮ್ಗೆ.
ಪ್ರತಿ ಹೆಜ್ಜೆ ಹೆಜ್ಜೆಗೂ ಹಿಡಿದು ಬಿಡ್ತೀವಿ ನಿಮ್ಮನ್ನ, ಒಂದೊಂದು ಹೆಜ್ಜೆಗೂ ಹಿಡಿತೀವಿ. ನೀವು ಮಾಡ್ತಾ ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಾ ಇಲ್ವಾ ನೀವು? ಹಿಡಿದ್ರೆ ಒಂದೊಂದು ಹೆಜ್ಜೆಗೂ ಹಿಡಿತೀವಿ ನಿಮ್ಮನ್ನ.
ಆ ಯಾರ್ದು ಶಾಶ್ವತ ಅಲ್ಲ. ಮಿರಿಯವ್ರು ಯಾರು ಇದ್ದು ಕೆಳಗಡೆ ಬಿದ್ದೇ ಬೀಳ್ತಾರೆ.
ಸರಿಯಾಗಿ ಮಾತಾಡೋದ್ ಕಲೀರಿ. ನಿಮ್ಮ ಹತ್ರ ಪ್ರತಿಯೊಂದು ಸಾಕ್ಷಿ ಇಟ್ಕೊಂಡೆ ನಾವು ಬಂದಿರೋದಿಲ್ಲ. ನೀವೆಲ್ಲ ಲಂಚ ಕೇಳಿಲ್ವಾ?
ಕಾನೂನು ಶಾಶ್ವತ ಅಲ್ಲ, ಶಾಶ್ವತ ಅಲ್ಲ.
ಒಡವೆ ಕೇಳಿಲ್ವಾ ನೀವು?
ನಾವು ನಾವು ಕಾನೂನು ರೀತಿಯಲ್ಲ ಮಾತಾಡ್ತಾ ಇರೋದು,
ಎಲ್ಲಿ ಮಾತಾಡ್ತಾ ಇದ್ದೀರಿ?
ಕೈ ಹಾಕ್ತೀರಾ ಎಲ್ಲ ನೀವು.
ಕೆಲಸ ಮಾಡ್ತಾ ಇರೋದು ಕಾನೂನು ರೀತಿಯಲ್ಲಿ.
ಎಲ್ಲ ಹೇಳಿ ಸರ್, ಹೋಗಿ ಆಚೆ ಹೋಗಿ ಅಲ್ಲೇ ಹೋಗಿ ಅಂತ ಹೇಳಕ್ ಹೋಗ್ಬೇಡಿ ಸರ್. ಇಲ್ಲಿ ಎಲ್ಲಾರ್ಗೂ ಸಾವು, ಇಲ್ಲಿ ಎಲ್ಲಾರ್ಗೂ ಅನ್ನೋದು ಸಾರ್ವಜನಿಕರ ಸೊತ್ತು.
ಸರಿ ಸರಿ ಬನ್ನಿ, ಸರಿ ಬನ್ನಿ ಮೇಡಮ್.
ಇಲ್ಲಿ ಆ ಕೈ ಹಿಡಿದು ಆಚೆ ತಳ್ಳೋದು.
ಸರಿ ಸರಿ ಬನ್ನಿ ಬನ್ನಿ ಮೇಡಮ್, ಬನ್ನಿ ಬನ್ನಿ ಬನ್ನಿ
ಕುಮಾರ.
ಬನ್ನಿ ಆಚೆ ಬನ್ನಿ, ಆಚೆ ಬನ್ನಿ,
ಬನ್ನಿ ಆಚೆ ಬನ್ನಿ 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 ಆಚೆ ಬನ್ನಿ ಬನ್ನಿ ಸರ್.
ನಮ್ಗೆ ಸ್ಟೇಷನ್ ಒಳಗಡೆ ಮಾತಾಡಕ್ ಕೂಡ ಹಕ್ಕಿಲ್ಲ ಅಂತೆ ಹೇಳ್ತಾರೆ ನೋಡಿ, ಹೆಂಗ್ ಹೇಳ್ತಾರೆ.
ಅವರು ಹೋಗಿ ಆಚೆ ಅಂದಿದ್ದಕ್ಕೆ ನಮ್ಗೆ ಬೇಜಾರಾಗಿದ್ದು. ಇದು ಸಾರ್ವಜನಿಕ ಆಫೀಸ್ ಇದು, ಅವ್ರ ಮನೆ ಅಲ್ಲ ಅದು. ಅವ್ರ ಮನೆ ಆಗಿರೋ ನಾವು ಹೌದು ಹೋಗ್ರಿ ಅಂದ್ರೆ ಹೋಗ್ತಾ ಇದೀವಿ.
ಸ್ಟೇಷನ್ ಅಲ್ಲಿ ಮಾತಾಡಕ್ ಕೂಡ ಹಕ್ಕಿಲ್ಲ.
ಏನ್ ಅವ್ರ ಮನೆ ಇದು?
ಮತ್ತೆ ಏನ್ ಗೇಟ್ ಹಾಕ್ಬೇಡಿ ಸರ್.
ಸಾರ್ವಜನಿಕವಾಗಿ ಇದು ಇರೋದು.
ಸರ್ ಯಾರು
ಬನ್ನಿ ಬನ್ನಿ ಮೋಹನ್ ರೆಡ್ಡಿ ಅವರು.
ಈಗ ನಾನು ಏನ್ ಹೋರಾಟ ಮಾಡ್ತಾರೆ?
ನಾನು ಏನ್ ಹೇಳ್ದೆ ಹೇಳು?
ಏನಿದೆ
ಈಗ ನಾನು ಏನ್ ಹೇಳ್ದೆ ಈಗ?
ಹೋಗಿ ಅಂತ ಹೇಳಿ. ಇದು ನಮ್ಮ ನಮಗೂ ಭಾಗ
ನಿಮಗೆ
ದಯವಿಟ್ಟು ಗೇಟ್ ಹಾಕೊಂಡು ಕೇಳಬಾರ್ದ ನಾವು? ಕೇಳಕ್ಕೆ ಏನು ಹಕ್ಕಿಲ್ವಾ? ನಿಮ್ದೇ ಸ್ವಂತ ಅಂತ ಹೇಳಿ ಹಾಕೊಂಬೇಡಿ. ಪೊಲೀಸ್ ಸ್ಟೇಷನ್ ಅಂದ್ರೆ ನಿಮ್ಗೆ
ತನಿಖೆ ಮಾಡ್ತಾರೆ, ಆಯ್ತು. ಇವ್ರೇನ್ ಇಲ್ಲಿ ಇದು ಮೀಡಿಯಾಗಳು ಇಟ್ಕೊಂಡು ಇದು ಮಾಡೋದು. ಹೋಗಿ ಅಲ್ಲಿ, ಹೋಗಿ ಅಲ್ಲಿ ಆಚೆ, ಅಲ್ಲಿ ಹೋಗಿ
ಸರ್, ಹ್ಯೂಮನ್ ಹ್ಯೂಮನ್ ರೈಟ್ಸ್ ನ ಕರ್ಕೊಂಡ್ ಬಂದಿರೋದೇ ನಾವು ಸರ್.
ಅಲ್ಲೋಗಿ ಮಾತಾಡಿ, ರೋಡಲ್ಲಿ ಹೋಗಿ ಮಾತಾಡಿ,
ಹ್ಯೂಮನ್ ರೈಟ್ಸ್ ನ ಕರ್ಕೊಂಡ್ ಬಂದಿರೋದೇ ನಾವು.
ಹೋಗಿ ಮಾತಾಡಿ, ಹೋಗಿ.
ಹಾ,
ಅದೇ ಬಂದಿದ್ದೀವಿ ಅವ್ರ ಕೆಲ್ಸ. ನಾವ್ ನಾವಿಲ್ಲಿ ಮಾತಾಡ್ತಾ ಇದ್ದೀವಿ.
ನಾವು ಮಾಡ್ತಾ ಇದೀವಿ, ಅವ್ರು ತನಿಖೆ ಮಾಡಕ್ ಬಂದ್ರೆ ಮಾಡ್ತಾರೆ. ನೀವ್ ಯಾರು?
ಈ ತಿಂಗಳು ಈ ಸ್ಟೇಷನ್ ಬ್ರೋಕರ್ ಕೆಲಸ ಮಾಡ್ತಾರೆ, ಬರೋ ತಿಂಗಳು ಆಚೆ ಸ್ಟೇಷನ್ ಆಚೆ ಇನ್ನೊಂದು ಸ್ಟೇಷನ್.
ನೀವೇ ಒಳಗಡೆ ಇಟ್ಬಿಡಿ.
ಹದಿನೈದು ದಿನ ಆದ್ರೆ
ಹೋಗ್ಬಾರ್ದು, ಯಾರು ಬರ್ಲಿ.
ಪಬ್ಲಿಕ್
ಈಗ ಯಾವುದು ಯಾವುದು ಲೈವಲ್ಲಿ ಯಾವ್ದಿದೆ?
ಎಲ್ಲ ಐತೆ
ಲೈವಲ್ಲಿ ಯಾವ್ದಿದೆ?
ಅದು ಸ್ಟೇಟ್ ಪೇಜ್.
ನಮ್ಮನ್ನೇ ಇವ್ರು ತಳ್ತಾರೆ ಅಂದ್ರೆ ಇನ್ನು ಸಾರ್ವಜನಿಕರು ಯಾರನ್ನ ಅಮಾಯಕರು ಬಂದ್ರೆ
ಅಲ್ಲ, ನೇರವಾಗಿ ರೌಡಿ ಅಡ್ಡ ಮಾಡ್ಕೊಂಬಿಡಿ ಇದನ್ನ. ಬರೋದು, ಎತ್ತಕೊಂಬರೋದು, ಸುಲಿಗೆ ಮಾಡೋದು, ಇದ್ರ ರೋಡಿ ಅಡ್ಡ ಮಾಡ್ಕೊಂಬಿಡಿ ಪೊಲೀಸ್ ಸ್ಟೇಷನ್.
ಈಗ
ನಮ್ಮನ್ನೇ ತಳ್ತಾರೆ. ಇನ್ನು ಸಾರ್ವಜನಿಕರು ಮುಕ್ತರು ಜನರು ಬಂದು
ಈಗ ಆಯ್ತು. ಈಗ ನಮ್ಗೆ ಧಮಕಿ ಹಾಕ್ತಾರೆ ಈ ತರ.
ನಾವು ಮಾತಾಡೋಂಥವ್ರನ್ನ ಇದು ಅಲ್ವಾ?
ಲೈವ್ ಲೈವ್
ನಿಯಮಗಳು ಮಾಡಿದ್ರೆ ಯಾಕೆ
ಮಾತಾಡಿ ಮಾತಾಡಿ ಮಾತಾಡಿ.
ಮಾತಾಡಿ, ಮಾತಾಡೋಣ.
ಬಾ, ಇಲ್ಲ ಬಾಬಾ.
ಪೊಲೀಸ್ ಇಲಾಖೆಯ
ಏನೋ ಒಂದು ಮೋಸ ಆದ್ಮೇಲೆ ನಾಲ್ಕು ಜನ ಬಂದು ಕೇಳ್ತಾರೆ, ತಪ್ಪೇನಿದೆ ಅದರಲ್ಲಿ?
ಈಗ
ಅಮ್ಮ, ಒಂದ್ ಕಡೆ ಸೈಡ್
ಆಯ್ತು ಆಯ್ತು ಆಯ್ತು.